Garuda Express, an international courier service.
ಮುಖದ ಮೇಲಿರುವ ಕಪ್ಪು ಕಲೆಗಳು ಕಡಿಮೆಯಾಗಿ ಮುಖ ಥಳಥಳ ಹೊಳೆಯಲು ಏನ್ ಮಾಡಬೇಕು? ಇಲ್ಲಿ ಹೇಳಲಾಗುವ ಹೋಮ್ ರೆಮಿಡೀಸ್ಗಳಿಂದ ಮುಖದ ಮೇಲಿರುವ ಟ್ಯಾನ್ ಅನ್ನು ರಿಮೂವ್ ಮಾಡಿ ಮುಖವನ್ನು ಸುಂದರವಾಗಿ, ಕೋಮಲವಾಗಿ, ಬೆಳ್ಳಗಾಗಿಸಬಹುದಾಗಿದೆ. ಹಾಗಿದ್ದಲ್ಲಿ ಆ tips ಏನಂತ ನೋಡೋಣ. ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಸಿಡ್ಗಳು ಅತ್ಯಧಿಕವಾಗಿ ಲಭಿಸುತ್ತವೆ. ಇದರಲ್ಲಿ ವೈಟಮಿನ್ಸ್, ಮಿನರಲ್ಸ್ ಕೂಡ ಪುಷ್ಕಳವಾಗಿ ದೊರೆಯುತ್ತವೆ. ಇವುಗಳು ಚರ್ಮವನ್ನು ಹೈಡ್ರೇಟ್ ಮಾಡುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಇದು ಮುಖವನ್ನು ಬೆಳ್ಳಗಾಗಿಸಲು, ಮೃದುವಾಗಿಸಲು ಸಹಾಯವಾಗುತ್ತದೆ. ಇನ್ನು ಮೊಸರನ್ನು ಯಾವ ರೀತಿಯಾಗಿ ಉಪಯೋಗ ಮಾಡಿದರೆ ಮುಖಕ್ಕೆ ಲಾಭದಾಯಕ ಅಂತ ನೋಡೋಣ. ಮೊಸರಿನಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸಿ ಆ ಮಿಶ್ರಣದಿಂದ ಮುಖಕ್ಕೆ ಮಸಾಜ್ ಮಾಡಿ ಇಪ್ಪತ್ತು ನಿಮಿಷಗಳ ನಂತರ ತೊಳೆಯಿರಿ. ಮೊಸರು ಅಕ್ಕಿ ಹಿಟ್ಟಿನ ಕಾಂಬಿನೇಷನ್ ಚರ್ಮ ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಮುಖ್ಯ ಪಾತ್ರವನ್ನು ಪೋಷಿಸುತ್ತವೆ. ಅಕ್ಕಿ ಹಿಟ್ಟು ಚರ್ಮದಲ್ಲಿಯ ಕಪ್ಪನ್ನು ತೊಲಗಿಸಿ ಮುಖವನ್ನು ಕಾಂತಿವಂತವಾಗಿಸುತ್ತದೆ. ಇದರಲ್ಲಿ ಆಂಟಿ ಏಜಿಂಗ್ ಕಂಟೆಂಟ್ಗಳಿರೋದ್ರಿಂದ ಚರ್ಮದಲ್ಲಿರುವ ರಿಂಕಲ್ಸ್ಗಳನ್ನು ತೊಲಗಿಸುತ್ತದೆ. ಇದನ್ನು ವಾರದಲ್ಲಿ ಮೂರು ಬಾರಿ ಮಾಡಿದಲ್ಲಿ ಉತ್ತಮ ಫಲಿತ ಕಾಣುವುದು. ಒಂದು ಟೀ ಸ್ಪೂನ್ ಮೊಸರಿನಲ್ಲಿ ಎರಡು ಟೀ ಸ್ಪೂನ್ ಲೋಳೆ ರಸವನ್ನು ಬೆರೆಸಿ, ನಿಮ್ಮಲ್ಲಿ ಅಲೋವೆರಾ ಪ್ಲಾಂಟ್ ಇದ್ದು ಫ್ರೆಶ್ ಜ್ಯೂಸ್ ಬೆರೆಸಿದಲ್ಲಿ ಇನ್ನೂ ಉತ್ತಮ. ಈ ಎರಡನ್ನೂ ಚೆನ್ನಾಗಿ ಬೆರೆಸಿ ಮುಖಕ್ಕೆ ಅಪ್ಲೈ ಮಾಡಿ ಪೂರ್ತಿಯಾಗಿ ಒಣಗಿದ ನಂತರ ತೊಳೆಯಬೇಕು. ಈ ಮಿಶ್ರಣ ಚರ್ಮದಲ್ಲಿಯ ಮೃತ ಕಣಗಳನ್ನು ತೊಲಗಿಸಿ ಚರ್ಮವನ್ನು ಮೃದುವಾಗಿಸುತ್ತದೆ. ಒಂದು ಟೀ ಸ್ಪೂನ್ ಮೊಸರಿನಲ್ಲಿ ಒಂದು ಟೀ ಸ್ಪೂನ್ ಟೊಮ್ಯಾಟೊ ರಸ, ಸ್ವಲ್ಪ ಜೇನುತುಪ್ಪವನ್ನು ಬೆರೆಸಿ ಮುಖಕ್ಕೆ ಅಪ್ಲೈ ಮಾಡಿ ಹದಿನೈದು ನಿಮಿಷಗಳ ನಂತರ ಮುಖವನ್ನು ತೊಳೆಯಿರಿ. ಮೊಸರು ಮತ್ತು ಟೊಮ್ಯಾಟೊ ರಸ ಚರ್ಮಕ್ಕೆ ನೈಸರ್ಗಿಕ ಬ್ಲೀಚ್ನಂತೆ ಕೆಲಸ ಮಾಡಿ ಮುಖ ಹೊಳೆಯುವ ಹಾಗೆ ಮಾಡುತ್ತದೆ. ಇದು ಚರ್ಮವನ್ನು ಕಾಂತಿವಂತವಾಗಿಸುವುದಲ್ಲದೆ ಟ್ಯಾನ್ ತೊಲಗಿಸಿ ಕಲೆಗಳನ್ನು ಕೂಡ ಹೋಗಲಾಡಿಸುತ್ತದೆ. ಇದನ್ನು ಪ್ರತಿದಿನವೂ ಅಪ್ಲೈ ಮಾಡಬಹುದು. ಪ್ರತಿದಿನ ಮಾಡಿದಲ್ಲಿ ಒಳ್ಳೆಯ ರಿಸಲ್ಟ್ ಅನ್ನ ಕಾಣಬಹುದು. ಮೊಸರಿನಲ್ಲಿ ಸೌತೆಕಾಯಿಯ ರಸವನ್ನು ಬೆರೆಸಿ ಆ ಮಿಶ್ರಣವನ್ನು ಮುಖ ಹಾಗೂ ಕುತ್ತಿಗೆಯ ಭಾಗಗಳಿಗೆ ಅಪ್ಲೈ ಮಾಡಿ ಪೂರ್ತಿಯಾಗಿ ಒಣಗಿದ ನಂತರ ತೊಳೆಯಬೇಕು. ಇದರಲ್ಲಿರುವ ವೈಟಮಿನ್ಸ್, ಪ್ರೋಟೀನ್ಸ್ ಚರ್ಮವನ್ನು ಕಾಂತಿವಂತವಾಗಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಮೊಸರಿನಲ್ಲಿ ಸ್ವಲ್ಪ ಕಡಲೆ ಹಿಟ್ಟು, ಅರಿಶಿನ ಪುಡಿಯನ್ನು ಬೆರೆಸಿ ಮುಖಕ್ಕೆ ಹಚ್ಚಿ ಇಪ್ಪತ್ತು ನಿಮಿಷಗಳ ನಂತರ ತೊಳೆದರೆ ಮುಖದ ಮೇಲಿರುವ ಮೃತ ಕಣಗಳನ್ನು ತೊಲಗಿಸಿ ಮೃದುವಾಗಿ ಸುಂದರವಾಗಿ ಇರಿಸುತ್ತದೆ. ಸೊ ಫ್ರೆಂಡ್ಸ್, ಮೊಸರಿನಿಂದ ಇಷ್ಟೆಲ್ಲ ಲಾಭಗಳನ್ನು ಪಡೆದು ಮುಖವನ್ನು ಕಾಂತಿಯುತವಾಗಿರಿಸಿಕೊಳ್ಳಿ. ಇನ್ನು ನಿಮ್ಗೇನಾದರೂ ಡೌಟ್ಸ್ ಕಂಡುಬಂದಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನ ಮರಿಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.